ಜಯಸಿಂಹ ಬಂದ ಜಯಸಿಂಹ, ಜಯಸಿಂಹ ಬಂದ ಜಯಸಿಂಹ, ತಣ್ಣನೆ ಗಾಳಿ ಕಾಡೆಲ್ಲ ಅಲೆದು, ವನಮೃಗಗಳು ಕ್ಷೇಮ, ಗಿರಿಮರಗಳು ಕ್ಷೇಮ.
ಆನೆ ಬಂತು ಆನೆ.
ಏಯ್! ಈ ರಂಗೇಗೌಡ 60 ಹಳ್ಳಿಯ ಅರಸ, ರಾಜಕೀಯ ರಂಗದಲ್ಲಿ ಘರ್ಜಿಸುವ ಹುಲಿ, ನನ್ನ ವಿರುದ್ಧ ಬಂಡಾಯ ಹೇಳುವ ಬಂಡ ಜನರನ್ನು ಕಾಲ್ ಚೆಂಡಿನಂತೆ ಫುಟ್ಬಾಲ್ ಆಡುವ ಪರಾಕ್ರಮಿ. ಏಯ್! ಈ ಗೌಡವಲ್ಲಿ ಬಂದ್ರು ಈತ ಚಿತ್ತಕ ಮೋಣಿದ ವೈರಿಗಳಿಗೆ ನರಹಂತಕ. ಲೇ ಶೆಟ್ಟಿ, ನಿದ್ದಿ ಮಾಡ್ತಾ ಇದೆಯೇನೋ ಅವಿವೇಕಿ?
ಹೇ ಇಲ್ರಿ ಅಪ್ಪ, ಹಂಗ ಕಣ್ ಮುಚ್ಚು ಒಂದು ದೇವಿ ಜ್ಞಾನ ಮಾಡಾಕತ್ತಿದ್ದೀನ್ರಿ ಅಪ್ಪ.
ಯಾವ ದೇವಿ ಧ್ಯಾನ ಮಾಡಕತ್ತೀಯೋ ಶೆಟ್ಟಿ? ಶ್ರೀದೇವಿಯೋ, ಭೂದೇವಿಯೋ, ಇಲ್ಲ ಮಹಾದೇವಿಯೋ?
ಏ ನಮ್ಮ ಗೌಡ್ರು ಬಾಳ್ ರಸಿಕ್ರಪ್ಪ ಯಪ್ಪ. ಬರೇ ತಮ್ಮ ಹಳೆ ಲವರ್ ಹೆಸರ ಹೇಳೋರು ಇವ್ರು. ಗೌಡ್ರ, ಅವ್ರದ್ದು ಮದುವೆ ಆಗಿ ಈಗ ಮೂರು ಮೂರು ಮಕ್ಕಳು ಹಾಡದಾರ, ಈಗಾರ ಬಿಡ್ರಿ ಅವ್ರನ್ನ.
ಲೇ ಶೆಟ್ಟಿ, ನನ್ನ ಮರ್ಯಾದೆ ತೆಗಿಯಾಕ ಹುಟ್ಟಿ ಅಂತ ಕಾಣಿಸುತ್ತ ಮಗನ. ಎಲ್ಲರ ಮುಂದೆ ನಾನು ಸಿಗರೇಟ್ ಎಲ್ಲಿಗೆ ಬರ್ತ ನನ್ನ ಕಿಮ್ಮತ್ತೆ?
ಗೌಡ್ರ, ಮಾಯದ ಮನಸ್ಸು ಮಂಗ್ಯ ಇದ್ದಂಗ್ರಿ ಅಪ್ಪ.
ಈಗ ಮೂರು ಬಿಟ್ಟು ನಿಂತವ್ರು ಊರಿಗೆ ದೊಡ್ಡವ್ರು ಅಂದಂಗ. ಈಗಿನವ್ರ ರಾಜಕೀಯದಂಗ ನಿಮ್ದೇನ್ ರಾಸಲೀಲೆ ಚೀಡಿ ಹೊರಗೆ ಬಿದ್ದಿಲ್ಲ ಬಿಡ್ರಿ ಅಪ್ಪ.
ಅದು ಒಂದು ಬಾಕಿ ಉಳ್ದೈತಿ ನೋಡು, ಅದನ್ಯಾಕೆ ಬಿಡ್ತಿ? ಎಟ್ಟ ಬಿಡು, ನನ್ನ ಮಾನ ಮರ್ಯಾದೆ ಮೋರ್ಕಾಸಿಗೆ ರಾಜ ಆಗೇ ಬಿಡ್ಲಿ.
ಅದು ನಿಮಗಿದ್ರಲ್ರಿ ಅಪ್ಪ.
ಏನಂದೆ?
ಅಲ್ರಿ ಗೌಡ್ರ, ಮಾಯದ ಮನಸ್ಸು ಮಂಗ್ಯ ಇದ್ದಂಗ್ರಿ. ಮನಸ್ಸು ಸುಮ್ಮಿದ್ರು ಮಂಗ್ಯ ಸುಮ್ಮಿದ್ರು ಒಳಗಿನ ನಿಂಗ್ಯ ಸುಮ್ಮಿರಲ್ರಿ ಅವ. ಹೋಲ್ ಬಿಡ್ರಿ, ಮೊನ್ನೆ ಶಿವಲಿಂಗನ ಮನೆಗೆ ಹೋಗಿದ್ರಲ್ಲ, ಪಾರ್ವತಿ ಕೆಲಸ ಆತ ಏನ್ ಇಲ್ರಿ ಮತ್ತ?
ಈ ರಂಗೇಗೌಡ ಮೊದಲು ಕಣ್ಣಿಡಲ್ಲ, ಒಮ್ಮೆ ಮನಸ್ಸು ಮಾಡಿದರು ಆ ಹಕ್ಕಿ ನನ್ನ ತೋಟಕ್ಕೆಗೆ ಬಂದ ಬೀಳಲೇಬೇಕು. ಅಂದು ಪಾರ್ವತಿಯ ಶೀಲದ ಸಂಪತ್ತು ಈ ರಂಗೇಗೌಡನ ಪಾಲಾಯ್ತು. ಅಂದೇ ನನ್ನ ಸೇಡಿನ ರೋಷದ ಜ್ವಾಲೆ ಆರಿತು.
ಗೌಡ್ರ, ಆ ಪಾರ್ವತಿನ ಏನ್ ಸುಡ್ತೀರಿ ಯಪ್ಪ? ಒಮ್ಮೆ ಗೋವಾಕ್ ಹೋಗುಮ್ ನಡ್ರಿ. ಗೋವಾ ಬೀಚಿನ್ಯಾಗ ಅರೆ ಬತ್ತಲೆ ಫಾರಿನ್ ಹುಡುಗಿಯರ ಜೊತೆ one day and night match ಆಡ್ಕೊಂಡ್ ಬರುಮಂತ.
ಅಷ್ಟು ಚಂದ ಇದೆಯೇನೋ ಗೋವಾ ಬೀಚು?
ಏ, ಗೋವಾ ಬೀಚ್ ನೋಡಿಲ್ಲನ್ರಿ ನೀವು? ಗೋವಾ ಬೀಚ್ನ್ಯಾಗ ಅವ್ರು ಅರೆ ಬೆತ್ತಲೆ ಹುಡುಗಿಯರ್ ನೋಡಿದ್ರ ನಿಮ್ಮ ಕೈಯಾನ ಮಾತಿನ ಮುಳ್ಳು ಟಾಣಕ್ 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 ಅಂದು ಸ್ವರ್ಗಣ ಕಣ ಮುಂದೆ ಪಾಸ್ ಆಗತ್ರಿ ಅಪ್ಪ.
ಸೇಡಿಗೆ ಪ್ರತಿ ಸೇಡು ತೀರಿಸಿಕೊಳ್ಳದೆ ಬಿಟ್ಟವನಲ್ಲ ಈ ರಂಗೇಗೌಡ. ಆ ಶಿವಲಿಂಗನ ಹೆಂಡತಿ ಪಾರ್ವತಿಯ ಶೀಲ ಸೆಳೆದು ಅವನು ಬಿತ್ತಿದ ಜೋಳದವಲು ಹೆಸರಿನವಲ ಹರಗಿಸಿ ಅವನ ಅಹಂಕಾರದ ಹೊಡೆತಕ್ಕೆ ತಕ್ಕ ಉತ್ತರ ಕೊಟ್ಟಿದ್ದೇನೆ.
ಗೌಡ್ರ, ನೀವು ಬರೇ ಹೊಲ ಹರಗಿಸಿರಿ ಅಪ್ಪ. ನಾ ಮಾಡಿದ್ ಏನ್ ಮಾಡಿನ ಗೊತ್ತನ್ರಿ? ಏನವ ಶಿವರಾಮ ಶ್ರೀರಾಮ ಅದನಲ್ರಿ, ಆ ದಿಂಡಿನ ಡ್ರೆಸ್ ಗಾಡಿ ಡ್ರೆಸ್ ಹೊಡಿತಿದ್ನಲ್ರಿ ಎತ್ತ ಎರಡು ಎತ್ತು, ಅವು ಎರಡು ಎತ್ತಿಗೆ ಮತ್ತೆ ಬರೋ ಔಷಧಿ ಕೊಟ್ಟ ಸತ್ತು ಹೊಡೆದು ಬಿಟ್ಟೇನ್ರಿ ನಾನು.
ಶಭಾಷ್ ಶೆಟ್ಟಿ ಶಭಾಷ್. ನನ್ನಿಂದ ಮಣ್ಣಗಲಿ ಆ ಶ್ರೀರಾಮನ ಅಹಂಕಾರ. ಬೀದಿಗೆ ಬಂದು ಬಿದ್ದು ಒದ್ದಾಡಲಿ ಆ ಶಿವಲಿಂಗನ ಸುಂದರವಾದ ಸಂಸಾರ.
ಗೌಡ್ರ, ನೀವೆಲ್ಲ ಹಿಂಗ ಅಂತೀರಿ ಯಪ್ಪ. ಹಾ, ಗೋ ಹತ್ಯೆ ಭ್ರೂ ಹತ್ಯೆ ಅನ್ನೋದು ದೊಡ್ಡ ಪಾಪದ ಕೆಲಸ ರೀ ಯಪ್ಪ ಇದು. ನಾ ಸತ್ರು ಈ ಪಾಪ ನಾನು ಬಿಡಲ್ರಿ, ಈ ಪಾಪ ನಾನು ಬಿಡೋದಿಲ್ಲ.
ಜೀವಂತ ಗೋಹತ್ಯೆಗಳನ್ನು ಕಡಿದು ಅದರ ಮಾಂಸ ತಿನ್ನುವ ನರಹಂತಕರಿದ್ದಾರೆ ಈ ನಾಡಲ್ಲಿ. ಈ ಗಂಧದ ನಾಡಲ್ಲಿ ನ್ಯಾಯಕ್ಕೆ ನೀತಿಗೆ ಬೆಲೆ ಇಲ್ಲ.
ಗೌಡ್ರ, ಆ ಚಿಗುರು ಮೀಸೆ ಹುಲಿಗಳು ಅದಾವಲ್ರಿ, ಅವನು ಶ್ರೀರಾಮ ಭರತ ನಾ ಒಣಂಗ ಹೊಂಟ್ರಿ ಸಾಕ್ರಿ, ಸೊಡ್ಡು ಹೊಡ್ದ ಅವನು ಅವನು ನನ್ನ ಮುಂದೆ ಹಾರಾಡ್ತೀರಿ. ಅವ್ರನ್ನೇನಿಲ್ರಿ, ಅಡ್ಡ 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 ಕಡಿಬೇಕ್ರಿ ಅವನು ಅವನು ಮಂಗ್ಯಾನ ಮಕ್ಕಳನ್ನ.
ಹುಲಿ ಏಯ್! ನಾನೇ ಹುಲಿ ಎಂದು ಒಬ್ಬನೇ ಕೋವತ್ತೆ ನಿಲ್ಲಿಸಬಹುದು. ಆ ಶಿವು ಪರ್ಣಗತಿ ಏನಾಯ್ತು? ವಂಚುತನದಿಂದ ಸಂಚು ಮಾಡಿ ನಯವಂಚಕರು ಹಾರದು ಬಿಟ್ರು.
ಗೌಡ್ರ, ನೀವು ಯಾರ ಬಗ್ಗೆ ಮಾತಾಡಕತ್ತೀರಿ ಅಪ್ಪ? ಶಿವಪ್ಪಾರ ಅಂದ್ರೆ ಏನ್ ಅನ್ಕೊಂಡ್ರಿ ನೀವು? ಗಂಡದ ಗುಂಡಿಗೆ ಇರುವ ಗಂಡು ಗಲಿರಿ ಅವ. ಗೋ ರಕ್ಷಣೆಗಾಗಿ ತನ್ನ ಪ್ರಾಣವನ್ನೇ ಮುಡಿಪಾಗಿಟ್ಟ ಹುಲಿ ಐತ್ರಿ ಅದು. ಇನ್ನು ಅವನ ಹೆಸರು ನಾಡ ಮೇಲೆ ಅಜರಾಮರ ಅಜರಾಮರ ಐತ್ರಿ.
ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿ ಚೆಂಡು, ಬಂದ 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 ಸಿಡಿಗುಂಡು, ಬಂದ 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 ಬೆಂಕಿ ಚೆಂಡು. ಹುಲಿ ಹುಲಿ ರಾಜ ಹುಲಿ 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 ಹೇ ಹುಲಿ.
ಈ ಡಾನ್ ಚಕ್ರವರ್ತಿ ಭೂಮಿಗೆ ಕಾಲಿಟ್ಟ ಅಂದ್ರೆ ಪ್ರಳಯ ಶುರುವಾಗುತ್ತೆ. ಹುಲಿ ಹೊಡಿಬೇಕಾದ್ರೆ ಬೇಟೆಗಾರನಾಗಿರ್ಬೇಕು, ಕುಸ್ತಿ ಹಿಡಿಬೇಕಾದ್ರೆ ತಾಲೀಮ್ ಮಾಡಿರಬೇಕು, ನನ್ನ ಜೊತೆ ವೈರಿಗಳು ಕಾದಾಡ್ಬೇಕಂದ್ರೆ ಗುಂಡಿಗೆ ಗಟ್ಟಿಗಿರಬೇಕು.
ಬಾ ಚಕ್ರವರ್ತಿ, ನನ್ನ ಕರೆಗೆ ಹೋಗೊಟ್ಟು ಇಂಗ್ಲೆಂಡಿನಿಂದ ಇಂಡಿಯಾಗೆ ಬಂದಿದ್ದು ತುಂಬಾ ಸಂತೋಷದ ವಿಚಾರ. ಹೇಗೆ ನಡೀತಾ ಇದೆ ನಿನ್ನ ಡ್ರಗ್ಸ್, ಗಾಂಜಾ, ಅಫೀಮ್ ದಂಧೆ?
ಈ ಹುಲಿ ಚಕ್ರವರ್ತಿ ಇಂಡಿಯಾಕ್ಕೆ ಬಂದಿದ್ದು ನಿನಗೆ ಭೇಟಿಯಾಗಲಲ್ಲ, ವೈರಿಗಳನ್ನು ಬೇಟೆಯಾಡಲು. ನಮ್ಮ ಮೇನ್ ಟಾರ್ಗೆಟ್ ಕಾಲೇಜ್ ಹುಡುಗರ ಮುಖಾಂತರ ಡ್ರಗ್ಸ್ ಸಪ್ಲೈ ಮಾಡಿಸಿ ಕೋಟ್ಯಾಧಿಪತಿ ಅನಿಸಿದ್ದೇನೆ.
ಸಮಯ ಸಾಧಿಸಿ ಸಿಳ್ಳುವ ಈ ಸುನಾಮಿ ರಂಗೇಗನ ಜೊತೆಗೆ ನೀನೊಬ್ಬ ಇದ್ದರೆ ಸಾಕು, ನೂರಾಣಿ ಬಲವಿದ್ದಂತೆ. ಆ ಶ್ರೀರಾಮ ಭರತ ಕಣ್ಣಿಗೆ ಬಿದ್ದರೆ ಕೇಳೇಂ.
ಆ ನಾಸ್ತಿಕ ಶಿವಲಿಂಗನ ತಲೆಯ ಮೇಲೆ ಕಾಲಿಟ್ಟು ಮರಣದ ಪುಸ್ತಕ ಬರದೇ ತಿರುತ್ತಾನೆ ಈ ಚಕ್ರವರ್ತಿ.
ಆರು ಶ್ರೀರಾಮನನ್ನು ಗಾಳಿ ಪಡೆದಂತೆ ಗಿರಿಕಿ ಹೊಡೆಸುವೆ.
ಗೌಡ್ರ, ಇವ್ ನಂಬಿರೇನ್ರಿ ಗಾಳಿ ಪಟ್ಟದಂತ ತಿರುಗಡ್ತಾನಂತ? ಅವನ ಕೈಯಾನ ಕೊಡ್ಲಿ ನೋಡಿದ್ರೆ ಇವನ ಚಡ್ಡ್ಯಾಗ ಇಡ್ಲಿ ಬೀಳ್ತತಿ. ಅವ್ ನೋಡಿದ್ರೆ ಎಂತೆಂತ ವೈರ್ಗಳು ಇನ್ನ ತಂಡಿ ಜ್ವರ ಎತ್ತುವಂತು ಇನ್ನ ಎದ್ದಿಲ್ಲ ಅವು ನಾವು. ಇವ ಯಾವ ಲೆಕ್ಕ ಅಪ್ಪ ಅವ?
ಕಾಲು ಕೆದರಿ ಬರ್ತೈತೆ ಟಗರು ಟಗರು ಇವನ ಬಗರು. ರಾಮ ಶ್ರೀರಾಮ ರಾಮ ಶ್ರೀರಾಮ.
ಲೇ ದಕ್ಕಿನ ಸಾಹುಕಾರ, ಇದೇ ಮಾಲೆ ನಿನಗೆ ದಕ್ಕದೆ ಎಂದು ಅಕ್ಕರೆಯಿಂದ ಸಾಕಿದ ಜೋಡಿ ಎತ್ತುಗಳಿಗೆ ಮತ್ತು ಬರುವ ಔಷಧಿ ಕೊಟ್ಟು ಕೊಲ್ಲಿಸಿದ ಗೋಹತ್ಯಾ ಗೋಮುಖ ವ್ಯಾಘ್ರ ನೀನು.
ಲೇ ಶ್ರೀರಾಮ್, ಮೊನ್ನೆ ನನಗೆ ಚಾವಟಿ ನೋಡಿದು ಅದರ ಪ್ರತಿಕಾರ ಸೆಳು. ನಿನ್ನನ್ನು ಕೂಡ ಬಲಿ ತೆಗೆದುಕೊಳ್ಳದೆ ಸುಮ್ಮನೆ ಬಿಡಲಾರದು. ನಿಮ್ಮ ಎತ್ತುಗಳನ್ನ ಅಷ್ಟೇ ಯಾಕು, ನಿಮ್ಮ ಜೋಳದವರ ಹರಗಿಸಿದ್ದು ನಾನೇ.
ಲೇ ಗೌಡ, ಬಹಳಗತ್ತೆ ಎಂದು ಬೀಗ ಬೇಡ. ನಿನ್ನ ದೇಹವನ್ನು ಕಬ್ಬಿನ ಗದ್ದೆಯಲ್ಲಿ ತುಂಡು ತುಂಡಾಗಿ ಕತ್ತರಿಸಿ ನಿನ್ನ ಪಾಪ ಕರ್ಮದ ಮೈ ಚರ್ಮವನ್ನು ಸುಲಿದು ಈ ನಾಡಲ್ಲಿ ಧರ್ಮ ಸ್ಥಾಪಿಸೋನು ಈ ಪುಣ್ಯರಾಮ.
ಲೇ ಶ್ರೀರಾಮ, ಬನಮಿಗೆ ಬೆಂಕಿ ಹಚ್ಚಿ ಕೊನಕಿಯನ್ನು ಬೂದಿ ಮಾಡಿದ ಭೂಪಕನು ಈ ಚಕ್ರವರ್ತಿ. ನಿನ್ನ ಭಕ್ಷ್ಯ ಮಾಡಲು ಬಂದ ನರಭಕ್ಷಕ ಚಕ್ರವರ್ತಿ.
ಏ ಚಕ್ರವರ್ತಿ, ಮೊದಲು ನಿನ್ನನ್ನು ನೀನು ರಕ್ಷಣೆ ಮಾಡಿಕೊ. ಪೊಲೀಸರ ಕಣ್ಣು ತಪ್ಪಿಸಿ ತಿರುಗುವ ತಿರಬೋಕಿ. ಮಳೆ ಬಂದ್ರೆ ಮಿಂಚು ಸಿಡಿಲು ಗುಡುಗು ಬರುತ್ತೆ. ಈ ಕೊಡ್ಲಿ ಹಿಡಿದು ಈ ಶ್ರೀರಾಮ ಕೊಟ್ರೆ ವೈರಿಗಳ ಎದೆಯಲ್ಲಿ ಭಯದ ನಡುಗು ಬರುತ್ತೆ.
ಹೇ ಶ್ರೀರಾಮ, ಯಾಕ ಹರ್ಕೋತಿಲ್ಲ ಏಪ್ಪ? ಇದನ್ನ ನಮ್ಮ ಗೌಡ್ರ ಮಾಡ್ಸ್ಯಾರ ಅನ್ನಕ್ ನೀನಂತಕ ಸಾಕ್ಷಿ ಏನೈತಿ? ಅದನ್ನು ತೋರ್ಸ ಮೊದಲ ಮಾತಾಡಕತ್ತಿ.
ಲೇ ಶೆಟ್ಟಿ, ಕೋರ್ಟು ಕಾನೂನಿಗೆ ಸಾಕ್ಷಿ ಬೇಕು. ಮೇಲಿರೋ ಪರಮಾತ್ಮನಿಗೆಲ್ಲ ನಿಮ್ಮೆಲ್ಲರ ಪಾಪದ ಕೊಳ ತುಂಬಿದೆ. ಅವನ ಅಪ್ಪಣೆ ನನಗಾಯ್ತಂದ್ರೆ ನನ್ನ ಭಾವ ತೋರ್ಕೊಳ್ಳಿಂದ ನಿಮ್ಮೆಲ್ಲರ ರುಂಡ ಆಡಿಬಿಡುವೆ.
ಸ್ಕೆಚ್ ಹಾಕಿದ್ರೆ ಡೀಲ್ ಆಗ್ತೀಯ, ಮಚ್ಚ ಸತ್ತು ಹೋಗ್ತೀಯ. ನೀನಿನ್ನು ಬಚ್ಚ ಕಣೋ. ಹುಚ್ಚು ಆವೇಶ ಬಿಟ್ಟು ಚುಚ್ಚು ಮಾತನಾಡಿದ್ರೆ ಹೊರಟು ಹೋಗಿಬಿಡು.
ಗೌಡ, ನಿಮ್ಮಂತ ಡಾನ್ಗಳನ್ನು ಪ್ಲಾನ್ ಮಾಡಿ ಸಿಂಹದ ಬೋನ್ನಲ್ಲಿ ಹಾಕಿ ಚಿಕಿತ್ಸೆ ಮಾಡಿದ ಸಿಡಿಲ ಸಿಂಹದ ಮರಿಕಡ ಏ ಶ್ರೀರಾಮ. ಈ ಗಂಧದ ನಾಡಿನ ಜನತೆಗೆ ಕೇಡು ಬಯಸುವ ನಿಮ್ಮಂತವರಿಗೆ ಗಂಧದ ಗುಡಿಯಲ್ಲಿ ಘರ್ಜಿಸಿದವನೇ ಅರ್ಥಾತ್ ದಂಡಕಾರದ ಪುಂಡರೈತ.
ನಿನ್ನಂತ ಅರ್ಭಟ ಮಾಡುವ ಹುಲಿಗಳ ಬಾಲ ಕಟ್ ಮಾಡಿ ಗೋಣಿ ಚೀಲದಲ್ಲಿ ಹಾಕಿಬಿಟ್ಟಿದ್ದಾನೆ ಈ ಚಕ್ರವರ್ತಿ. ವಕ್ರ ಮಾಡಿ ಬಕ್ರನಾಗದೆ ಶರಣಾಗು.
ಶರಣಾಗತಿ. ಈ ಶ್ರೀರಾಮ ಯುದ್ಧ ಮಾಡೋಕೆ ಯಾವತ್ತೂ ಸಿದ್ಧಾನೆ. ಯುದ್ಧಕ್ಕೆ ಅಂತ ಸಿಡಿದಂದ್ರೆ ಮತ್ತಾನೆ ಚಿಗುರು ಮೀಸೆಯ ಹುಡುಗ ಕೈಲಾಗದವನು ಅನ್ಕೋಬೇಡ. ಕೆಣಕಿದರೆ ನಿಮ್ಮೆಲ್ಲರ ಪ್ರಾಣ ಪರಮಾತ್ಮನ ಪಾದಕ್ಕೆ.
ನಿನ್ನಂತ ಮದವೇರದ ಮಾತನಾಡು ಪಳಗಿಸುವ ಮಾವುತಾದನು ಈ ರಂಗೇಗೌಡ. ಈ ಕಲಿಯುಗದಲ್ಲಿ ನ್ಯಾಯಕ್ಕೆ ನೀತಿಗೆ ಬೆಲೆ ಇಲ್ಲ ಶ್ರೀರಾಮ್. ಅಂತಸ್ತು, ಅಧಿಕಾರ, ದುಡ್ಡು ಇವು ಮೂರಕ್ಕೆ ಬೆಲೆ ಜಾಸ್ತಿ.
ಲೇಗೌಡ, ನಿನ್ನ ಲೋಪದನದಿಂದ ನಿನ್ನ ಪಾಪದ ಮೂಟೆ ಹೆಗಲೇರಿ ಕುಳಿತಿದೆ. ಕೆಟ್ಟ ಕಾರ್ಯ ಮಾಡುವ ನಿನ್ನ ಕಷ್ಟವನ್ನು ತುಳಿದು ಈ ಧರೆಯಲ್ಲಿ ನ್ಯಾಯ ನೀತಿ ಧರ್ಮ ಸ್ಥಾಪಿಸುವುದೇ ನನ್ನ ಮುಂದಿನ ಗುರಿ.
ನಿನ್ನ ವಂಶಾನ ನಿರ್ದೋಷ ಮಾಡಲು ಹುಟ್ಟಿ ಬಂದ ಹುಚ್ಚ ಹುಲಿಕನು ಈ ಗಿಚ್ಚ ರಂಗೇಗೌಡ. ಹಾರೈತ ಹಾರಾಡಿದರೆ ಯಮಲೋಕದ ದ್ವಾರ ಕಟ್ಟಿಟ್ಟ ಬುತ್ತಿ ಶ್ರೀರಾಮ್.
ಲೇಗೌಡ, ಹರೆಯದ ಹುಲಿ ಅಂತ ಹಾಗೆ ತಿಳ್ಕೋಬೇಡ. ಈ ಶ್ರೀರಾಮ ಹುಟ್ಟಿದ್ದೆ ನಿಮ್ಮಂತ ದುಷ್ಟರ ಸಂಹಾರಕ್ಕೆಂದು. ಆ ಎತ್ತು ಮುಗಿತಂದ್ರ ಆ ಯಮ ನಿಮ್ಮನ್ನ ಹುಡ್ಕೊಂಡು ಬರಲ್ಲ. ಈ ಶ್ರೀರಾಮ ಬರ್ತಾರೆ ಗೌಡ, ನಿಮ್ಮೆಲ್ಲರ ಸಂಹಾರ ಮಾಡಲೆಂದು.
ನೋಡಿದಲ್ಲ ಚಕ್ರವರ್ತಿ, ಆ ಶ್ರೀರಾಮ್ ವೈರಿ ಸೈನ್ಯವನ್ನು ನುಗ್ಗಿ ಹೊಡೆಯೋ ಹುಲಿ ಬೇಟೆಯಾಡಲು ಹೊಸ ಆಯುಧವನ್ನು ರೆಡಿ ಮಾಡಿಬಿಡು.
ಮುಟ್ಟಿ ನೋಡಿಕೊಳ್ಳುವಂಗೆ ಕೊಟ್ಟರು. ಇವನ ಪೌರುಷ ಇನ್ನು ಕಡಿಮೆ ಆಗಿಲ್ಲ ಅಂದ್ರೆ ಇವನು ಸಾಮಾನ್ಯದವನಲ್ಲ.
ನಿಮಗ ಅವಾಗ ನಾ ಹೊಯ್ಕೊಂಡ್ ಹೇಳಿನ್ರಿ ನಿಮಗ, ಆ ಶ್ರೀರಾಮ ಹಸಿದು ಹುಲಿದ್ದಂಗ ರೀ ಅಪ್ಪವ. ಮ್ಯಾಗ ಬಿದ್ದಂದ್ರ ತಿಳ್ಕೊರಿ ಪಕ್ಕಾ ಬಲಿನ. ಹ, ನೆಕ್ಸ್ಟ್ ನಿಮ್ಮಿಬ್ಬರದ ತಲಿ ಪಕ್ಕ ತೆಗಿಯಕ ಅಂತ ನಾನು ಸಣ್ಣಗ ಸೈಡ್ ತೆಗಿದ್ನಿ ಕಡೆ.
ಲೇ ಸಟ್ಟಿ, ಯಾರ ತಲೆ ಯಾರು ತೆಗೆದಾರತ ಏನೇ ನೋಡಕತ್ತೆ. ಈ ರಂಗೇಗೌಡ ರೌಡಿ ಜಂಪ್ ಮಾಡಲ್ಲ. ಒಂದು ವೇಳೆ ಮಚ್ಚಿದ್ರೆ ವೈರಿ ತಲೆ ಉಳಿಸದೆ ಬಿಡುವುದಿಲ್ಲ. ಈಗ ಸ್ವಲ್ಪ ದಿನ ಗೋವಾ ಕಡೆಗೆ ಹೋಗಿ ಬರೋಣ ಬನ್ನಿ.
ಹಾ, ನಡ್ರಿ ಗೌಡ್ರ, ಹೋಗೇ ಬಿಡಮ್ಮ.
ಚಾಮುಂಡಿ ತಾಯಿ ಆಣೆ ನಾನೆಂದು ನಿಮ್ಮೋನೇ, ಇನ್ನೆಲ್ಲ ಜನ್ಮದಲ್ಲೂ.